ನಾವೀಗ ವಿಡಿಯೋ ಮಾಡಕ್ ಹೊಂಟೇವ್ರಿ ಎಲ್ಲಾರು ನೋಡ್ರಿ. ಹಂಗ ನೋಡು ಮಗ.
ಮತ್ತ್ ಯಾರು ಅದಾರ ನೋಡ್ರಿ.
ಏ ಇಲ್ಲಿ ನೋಡ್ರಿ, ಹಾಯ್ ಮಾಡ್ರು. ಏ ಹಾಯ್ ಮಾಡ್ರು, ಭಾಳ ದಿವಸ ಆಯ್ತು ವಿಡಿಯೋ ಮಾಡಾಕ್ತೀನಿ. ಏ ಹಾಯ್ ಮಾಡು, ನಾ ಅಳ್ತೀನಿ ನೋಡಿ ನಿಮ್ಗೆ, ಹಾಯ್ ಮಾಡು ಕೊಟ್ಟೇವ್ರಿ. ಇಲ್ಲಿ ನೋಡ್ರಿ ಹೆಂಗ್ ಅದಾರ ಇಲ್ಲಿ. ಇವ್ರ ಅಭಿಮಾನಿ ರೀ ನಾ. ಇವ ಇವ ನಮ್ಮ ಅಭಿಮಾನಿ ರೀ, ಅವ ನಮ್ಮ ಹಳೆಯ ಇವ ನಾಸ್ತಾನ್ರಿ ಭಾಳ.
ಏ ಅದು ಮನ್ನಿದ ತಂಬಾಕ್ ತಿಕ್ಕುದೆ. ಓ ತಂಬಾಕ್ ತಿಕ್ಕುದ ಎಟ್ ರಿಯಲ್ ಬಂದೈತೆ ಅದು.
ಇವ ನೋಡ್ರಿ, ಇವ ನಮ್ಮೆಲ್ಲ ಪನ್ನಾರ ಮಗ ನಗದ ನೋಡ್ರಿ ಈಗ. ನೋಡ್ರಿ ಇವ ಡಿಂಗ್ ಡಿಂಗ್ ನಮ್ಮ ಸಂತೋನ ಅದಾನ, ನಮ್ಮ ರುದ್ರನ ಅದಾನ ಇಲ್ಲಿ.
ಬಿಡು, ಡಿಂಗ್ ಯಾಕ?
ಇವರು ನಮ್ಮ ಅರವಿಂದ್ ಅನ್ನಾರು.
ಇಷ್ಟ ಹಂಗಾರ
ಏ ಅರವಿ ಚೇಂಜ್ ಮಾಡಕ್ತಾನಪ್ಪ,
ಮಾಡಂದ್ರೆ ನಾವು
ಮತ್ತೆ
ಅಲ್ಲಿ ನಾನು ಹಂಗೆ ಮಾಡತ್ತೀನಿ ಈಗ. ಡಿಲೀಟ್ ಮಾಡೋದು, ಅಲೀಟ್ ಮಾಡೋದು, ಅಲೀಟ್ ಮಾಡೋದು, ಮಾಡಿ ಮುಗಿಸ್ಬಿಡುದು ಹಿಂಗ. ಹ್ಮ್ ಟಿ ಶರ್ಟ್ ತಗಲಕ್ಕ ಏನಾಗ್ತೈತಿ ನಿಮ್ಗ?
ಏ ಲೈಟ್ ಬಾ ಇಲ್ಲ ಹಂಗೆ ಕೊಡ್ತೀನಿ ಬನ್ನಿ. ಏ ಟಿ ಶರ್ಟ್ ಐತೆ ನನ್ನ ಕಡೆ ಐತೆ ನೋಡ್ರಿ, ಟಿ ಶರ್ಟ್ ಐತೆ ನನ್ನ ಕಡೆ.
ಅವ್ರೆಲ್ಲ ಅದಾವು.
ಡಿಸ್ಕಸ್ ಮಾಡಾಕ್ತಾರ ಎಲ್ಲಾರು ಇಲ್ಲಿ.
ಏ ಬ್ಯಾರೆ ಕೊಡ್ತೀನಿ.
ಬತ್ತ ಬತ್ತಲೆ ಬತ್ತಲೆ ಹುಲಿ ಬತ್ತ. ಹಾ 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 ಹಾ. ಈ ಸಲ ನಿಮ್ಗೆ ರೀ ಎಲೆಕ್ಷನ್.
ಆಯ್ತು ಆಯ್ತು, ಇರ್ಲಿ ಇರ್ಲಿ.
ಬಂದ್ರೆ ಈಗ ಬಂದ್ರೆ
ಟಮ್ ಟಮ್ನಾಗೆ ಹಾಕೊಂಡ್ ಬಂದಿಲ್ಲ. ಹಾ ಮತ್ತೆ ಎಲ್ಲ
ಇಲ್ಲಿ ಕಾಶ್ಮೀರಕ್ಕೆ ಬಂದಾರ ಅವ್ರು, ತಂಡಿ ಐತಿ.
ಹೌದು, ಬಾ ತಂಡದ ಕಿವಿ ಮುಚ್ಕೊರ್ಲ.
ಇಲ್ಲ ಇಲ್ಲ, ಕಿವಿ ಮುಚ್ಚಿದ್ರ ತಂಡಿ ಹಿಡಿತೈತಿ, ಕಿವಿ ತೆಗದ್ರ ತಂಡಿ ಹಿಡಿಯಲ್ಲ.
ಏ ಕಿವಿ ಮೇನ್
ಇದೆಲ್ಲ
ಲಾಗ್ ಬಂದಿರಿ.
ಇದ್ರದ್ದು ಕೊಡೋ ಐದ್ನೂರು ರೂಪಾಯಿ ಶರ್ಟಿಂದು.
ಚಸ್ಮಾ ಇಲ್ಲ.
ಚಚ್ಮಾ ಇಲ್ಲ ನಾ ನಮ್ದ್ ಕಡೆ.
ಶೂಟಿಂಗ್ ಚಾಲೂ ಆಯ್ತು ಅಂತ ಹೇಳ್ಬೇಕು ಹಂಗೆ.
ಹಾ ಈಗೆಲ್ಲ ಶೂಟಿಂಗ್ ಚಾಲೂ ಮಾಡಾಕತ್ತಾರಿ. ಸಂತೋನ ಅಲ್ಲಿ ಏನೋ ಮಾಡಾಕ್ತಾನ. ಸಂತೋನ ನೆಗಡಿ ಬಂದೈತಿ, ಇನ್ನ ಡಿಸ್ಕಷನ್ ನಡ್ಸ್ಯಾರಿ. ಟೈಮ್ ಆಗೈತಿ ಈಗ ಎಷ್ಟನ?
ಹನ್ನೆರಡು ಆಯ್ತು.
ಹನ್ನೆರಡಕ್ಕಿನ್ನ ಇಪ್ಪತ್ತು ನಿಮಿಷ ಕಮ್ಮಿ ಐತಿ. ರುದ್ರ ಬ ರುದ್ರನ ಬರೀ ಸುಳ್ಳು ಹೇಳ್ತಾನ್ರಿ.
ಯಾವ ಕಾಲ ಮುಗಿತಾನ
ಬಾರ ಹೊಡಿತೋ ಮುಳ್ಳು ಹೊಡೆದೈತಿ ಬಾರ.
ಮುಗಿ ಉದ್ಘಾಟನೆ ಸರ.
ಕೆಲವೇ ಕ- ಕ್ಷಣಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಆತೈತಿ. ಈಗ ಇಲ್ಲಿ ಎಲ್ಲಾರು ಬಂದಾರ. ಇವನಿಗೆ ಬದ್ನಿಕಾಯಿ ಬಸವಂತೀನ್ರಿ ನಾ.
ಹ್ಮ್ ಉಳ್ಳಾಗಡ್ಡಿ ತರ್ಲಾಕ ಇವಂಗೆ ಹೇಳ್ತಾನ.
ಇವ್ ನೋಡ್ರಿ ನಾವೆಲ್ಲಪ್ಪನ ರುದ್ರನ ಸೈಯದನ. ನೀವು ಶಾರುಖ್ ಖಾನ್ ನೋಡ್ರಿ, ಜೂನಿಯರ್ ಶಾರುಖ್ ಖಾನ್ ಇಲ್ಲಿ ಅದ ನೋಡ್ರಿ ಇಲ್ಲಿ. ಆ ನೀವ್ಯಾರ ಜೂನಿಯರ್ ಶಾರುಖ್ ಖಾನ್? ಏ ಡಬ್ಗಿ ನೋಡ್ರಿ ಅಲ್ಲಿ ಇಟ್ಕೊಂಡಾರ.
ಸೇಫ್ಟಿ ಜಾಗ ಸೇಫ್ಟಿ.
ವಿಡಿಯೋ ಮಾಡೋ ಪ್ಲೇಸ್ ಇವ್ರು ನೋಡ್ರಿ, ನಮ್ಮ ಅಜ್ಜಿ ಮನ ಸೈಯದಣ್ಣರ ಮಗ. ಯಾಕ ಕತ್ಲು ಬರಾಕ್ತಿಲ್ಲ ಅಜ್ಜಿ ಕಡೆ? ನೋಡ್ರಿ ಎಷ್ಟು ಭಾರಿ ಐತಿ ಇಲ್ಲಿ. ಇಲ್ಲಿ ಯಾರನ್ನ ಇತ್ತಾರ ನೋಡ್ರಿ, ಹೀರೋನ್ ಇತ್ತಾರ, ಮ್ಯಾಗ ಹೋಗ್ತೀನಿ. ಹೆಂಗೈತಿ ನೋಡಮ್ರಿ. ಪ್ಯಾಂಟನು ಎತ್ತ ಹೊಂಟೇನ್ರಿ, ಹತ್ಲಾಕ ಹತ್ಲಾರ ಹೋಗಾಕ ಬರಲ್ಲ. ಹಾ ನಕ್ಕ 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 ಅವಕಲೆ ಕಳ್ಳ ಹಿಂಗ್ ಸ್ಪೀಡ್ ತೊಂದಾರಿ. ಇವನು ನಕ್ತಾನ್ರಿ. ಅವ ನೋಡ್ರಿ, ಅವ ಕೈ ಮಾಡಿ ಒದ್ರಾಕತ್ತಾನ.
ಇವ್ರು ಒಬ್ಬರೇ ಇರ್ತಾರೆ ಈಗ. ಅವಾಗ ತಗೋದು ಮತ್ತೆ ಅವಾಗ ತಗೊಂಡು ನಾ ಹಿಂಗ್ ತಗೊಂಡೋಗ್ತೀನ, ಅಲ್ಲಿಗೆ ಎಂಡ ಇಲ್ಲಿಗೆ ಎಂಡ ಆಯ್ತು, ಅಲ್ಲಿಗೆ ಎಂಡ ಆಯ್ತು.
ನಗತಾನ ನಗತಾನ ಕಳ್ಳ.
ಇಲ್ಲ ಇಲ್ಲ, ಈಗ ಹೋಗುದು ಅಂತ ತಗೋತೀನಿ.
ಈ ನಮ್ ಡೈಲಾಗ್ ಏನೈತಿ ಈಗ?
ಹ್ಮ್ ಹಾ, ಮತ್ತೊಮ್ಮೆ ಬಂದು
ನಿನ್ ಡೈಲಾಗ್ ಐತಿ. ಎಂತ ಮಾರ್ಯಾರ, ಎಲ್ಲ ಮಂಡೆ ಬಿಸಿ ಮಾಡ್ತಾ ಇದ್ದಾರೆ. ಹಾ
ಓ ಲಘು ಮುಗಿಲಿಮ್ದ.
ಈಗ ಮೂರ್ ಮಂದಿ ವಿಡಿಯೋ ಮುಗ್ದೈತಿ.
ಅದೇ ಯಾವ್ದ್ರ ಅದು ಬಾದಲ್.
ಹಾ ಮೂ ಲಕ್ಷ್ಮಣಣ್ಣ, ಏ ಮೂಲ ಕಂಟಿ, ಹಾ ರುದ್ರನ, ಏ ಹಾಯ್ ಮಾಡ್ರು.
ಏ ಚಂದ ಮಾತ್ ಮಸ್ತ್ ಬಂದದ. ಅಪ್ಪಿ ಮಾತ್ ಮಸ್ತ್ ಬಂದಲ್ರಿ.
ಏ ಎಲ್ಲಾರು ಶೇರ್ ಕಮೆಂಟ್ ಲೈಕ್ ಶೇರ್ ಮಾಡ್ರು.
ಅದಿನ ಅದಿನ ಇಲ್ಲೇ ಗಾಡ್ಯಾಗ ಅದಿನ. ಸಚಿನ ಗಾಡ್ಯಾಗ ಅದಿನೋ ಇಲ್ಲೇ.
ಏ ಕೈ ಕೈ ನಡು ತರಬೇಡ್ರಿ. ಯಾರು ಇವ್ರು? ರುದ್ರನ, ಇವ್ರ ಚಾನಲ್ ಹೆಸರು ವಿಚಿತ್ರ ಡ್ಯಾನ್ಸರ್.
ಹಾ, ವಿಚಿತ್ರ ವಿಚಿತ್ರ.
ಹಾ ಇವ್ರ ಸೈಯದ್ ಕಾಮಿಡಿ ವಿಡಿಯೋ, ಇವ್ರ ಕನ್ನೂರ ಕಾಮಿಡಿ ಲಕ್ಷ್ಮಣನರ್ದು, ಇವ Sachin Kallur ವಿಡಿಯೋ.
ಮಾಡ್ರಿ,
ಎಲ್ಲಾರ channel like share comment subscribe ಮಾಡ್ರಿ. ಹಂಗೆ ಎಲ್ಲರಿಗೂ ಶೇರ್ ಮಾಡ್ರಿ.
ಗಂಟಿ ಹೊಡೀರಿ ಗಂಟಿ,
ಹಂಗೆ ಗುಡ್ಯಾಂಗ್ ಗಂಟೆ ಹೊಡ್ದಂಗ ಎಲ್ಲಿ ಸ್ಟನ್ ಅಂತ ನಮ್ದು ಬೆಲ್ ಗಂಟೆ ಹೊಡ್ರಿ.
ಮತ್ ಒತ್ರಿ.
ಮತ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ರಿ, ಎಲ್ಲರಿಗೂ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಾವ್ ಆಟೋ ಒಳಗ್ ಹೊಂಟೇವ್ರಿ, ಯಾಕಂದ್ರ ದನಿಗೆ ಸಲ ಮೊಬೈಲ್ ಹೊಡಿತೈತಿ. ದೊರೆ ಹೆಂಗೆ ಬಂದೇನಿ ಗಾಡಿ ಮ್ಯಾಗ. ಏ ಅಲ್ಲೇ ನೋಡ್ತೀರಿ, ಇಲ್ಲಿ ನೋಡ್ರಿ.
ನಡ್ಗುದಿನ
ಮುತ್ತಣ್ಣ ಪ್ರೀತಿ ಊದುವ,
ಟಡನ್ ಟಡನ್ ಟಡಡಡ ಟಡನ್ ಟಡನ್ ಟಡಡಡ.
ಬಡೆಯುವ, ಹಾಡು ಹಾಡುವ, ಎಲ್ಲ ಸೇರಿ ನಗುವ.
ಏನ್ ಹಾಡಾಡ್ತೀರಿ? ನೀವೇನ್ ಕೇಳ್ತೀರೇನ್ರಿ ಬರೀ?
ಏ, ನೀವು ಮಾಡಾಡ್ರಿ,
ಓ, ನೀವೇನ್ ಮಾಡ್ತೀರಿ?
ಹಿಂಗ್ ಮಾಡ್ತೀರಿ
ಇವ್ರು ಏ ಮಾಮ.
ಕೌಜ್ಗಾಗಿಲ್ಲ, ಇನ್ನೊಮ್ಮೆ ಡೈಲಾಗ್ ಕೊಡ್ತೀನಿ.
ನೀ ಏನ್ ಸಕ್ಷನ್ ಶಂಕರ್. ಏ ಮಾತಾಡ್ರಿ,
ಏ ಮಾತಾಡ್ರಿ, ಮಾತಾಡ್ರಿ.
ಸಬ್ಸ್ಕ್ರೈಬ್ ಮಾಡತ್ತೇಳ್ರಿ.
ಅವ್ರು ಹಿಂದದಾರ ಏನ
ಹಾ.
ನೋಡ್ರಿ, ನಾವು ಮುಂದದು.
ಹಾ.
ಅವ್ರಿಂದ ಅದಾರ.
ಸೈಯದ್ ಕಾಮಿಡಿ, ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ವಿಚಿತ್ರ ಡಾನ್ಸರ್ ಯೂಟ್ಯೂಬ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಬೆಲ್ಲನ್ನು ಒತ್ತಿರಿ, ಮತ್ತ್ ಕೆಳಗೊಂದ್ ಗಂಟಿ ಒತ್ತಿರಿ.
ಕನ್ನೂರ್ ಕಾಮಿಡಿ ಬೆಲ್ ಮಾಡ್ರಿ, ಎಲ್ ಮಾಡ್ರಿ.
ಎಲ್ ಮಾಡ್ರಿ, ಎಲ್ ಮಾಡ್ರಿ.
ಎಲ್ಲ ಮಾಡತ್ತಾರಲ್ಲ.
ಏ ಅದು ಬ್ಯಾ
ಬೆಲ್ಲ ಬೆಲ್ಲ
ಉತ್ತರ ಅವ್ರಿಗೆ.
ಹೆಂಗ್ರಿ?
ಅವರು ಎಲ್ಲ ಮಾಡ್ತಾರೆ, ನೀವು ಬೆಲ್ ಮಾಡ್ರಿ,
ಬೆಲ್ಲ
ಹಾ, ಬೆಲ್.
ಬೆಲ್ ಮಾಡಿ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡ್ಬಿಡ್ರಿ ಇವ್ರು ಚಾನಲ್ಕ.
ಅವನ.
ಇವ್ರು ಎಷ್ಟು ಕೆಟ್ಟ ಚಲೋ ಅದಾರಲ್ರಿ, ಭಾಳ ಚಲೋ ಅದಾರ್ರಿ.
ಹಾ.
ಮತ್ತ ಗಂಟಿ ಹೊಡಿದ್ ಮರಿಬ್ಯಾಡ್ರಿ.
ಹ್ಞೂ ರೀ, ಗಟ್ಟಿ ಸಣ್ಣ ದೊಡ್ಡ್ರಿ ಇವ್ರ ಚಾನಲ್ಕ.
ಹಾ.
ನಿಮ್ ಚಾನಲ್ ಹೆಸರು ಏನೈತ್ರಲ್ರಿ?
ಕಣ್ಣೂರ್ ಕಾಮಿಡಿ.
ಕಣ್ಣೂರ್ ಕಾಮಿಡಿ. ಇವ್ರಂತ ವ್ಯಕ್ತಿ ಯಾರು ಇಲ್ರಿ ನಿಜವಾಗ್ಲು. ಚಲೋ ವ್ಯಕ್ತಿ, ಸಂಭಾಯಿತ ವ್ಯಕ್ತಿ. ಇವ್ರ ಚಾನಲ್ ಸ್ವಲ್ಪ ಮುಂದ ಡಕ್ಲಾಸ್ರಿ.
ಹೊಡಸ್ರಿ.
ಇಲ್ಲಿ ನೋಡ್ರಿ, ನಮ್ಮ ಬಸಪ್ಪ ಇಂಡಿ ಗಾಡಿ ಕುಡಿಯಾಕ್ತಾನ ಅಭಿಷೇಕ್ ಶರ್ಮಾ
ಏ, ಎಲ್ಲ ಚಾಕು ಚಾಕು.
ನೀವು ಕುಡೀರಿ.
ಅಲ್ರಿ. ಇವ ನೋಡ್ರಿ, ಸಂತೋನ ಚಾ ಕುಡಿಯಾಕ್ತಾನ.
ಬಿಜಾಪುರ ರುದ್ರಪ್ಪ.
ಇವ ನೋಡ್ರಿ,
ಏನ್ ದಾರು ಕುಡಿ ತೋರ್ಸಂಗ ತೋರ್ಸಾತಿರ್ಲಿ ಅದ್ರ.
ಎಲ್ಲಾ ಚಾ ಕೂಡ ಸಹ್ಯದ ನೀರ್ ಕುಡಿಯಾಕ್ತಾನ. ಎಲ್ಲಿ? ಇಲ್ಲಿ ನೋಡ್ರಿ, ನಮ್ಮ ಮಳ್ಯಾಗ ಕೂತಾನ ಇಲ್ಲಿ, ನಗತಾನ ಕಳ್ಳ. ಹಾ, ಟಾ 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 ಟಾ.
ಅಂತ ಹಂಗ ಕುಡ್ದಿ ಅನ್ನಿ.
ಭಗವಂತ.
ಯಾರ ಜೀವ ಮಾಡಕ್ ಬರಲ್ಲ. ಸಾಹಸ ಸಿಂಹ ವಿಷ್ಣುವರ್ಧನ್ ಬರ್ತಾ ಇದ್ದಾರೆ.
ಸರಿ, ತಳಗ್ ಮಾಡಿ ಬರ್ಲತ್ರ.
ಹೌದು ಹುಲಿ, ಹಿಂಗಿರ್ಬೇಕನವನ.
ಎಲ್ಲಿ ಹಾಕಿದ ಬಲಿ?
ಹಾ, ಕೊಡ್ತಿಲ್ಲ, ಮನಿಗೆ ಹೋಗೋಣ.
ಒಂದ್ ನೂರು ರೂಪಾಯಿ ಇರ್ತಲ್ಲ, ದಾಡಿ ಕಟಿಂಗ್ ಮಾಡ್ಕೊಳಕ್ ರಾಕಿಲು.
ಅದೇ ಅದೇ ಮನಿಗೆ ಹೋಗೋಣ, ಕೊಡ್ತೀನಳ. ಈಗೇನು ರೊಕ್ಕ.
ಹಾ ಹಾ ಏ ನೀವೇ ನೀವು ಒಬ್ನೇ ಕೊಡಾಡ, ಎಲ್ಲಾರ ಕಡೆ ಇಪ್ಪತ್ತೈದು ಇಪ್ಪತ್ತೈದು ದಿವಸ ಕೊಡು. ನಾಲ್ಕು ಮಂದಿ ಅದಾರಲ್ಲ.
ಆಯ್ತು ಆಯ್ತು ಹೇಳಿ, ಪಟ್ಟಿ ಹಬ್ಬಸ್ ಕೊಡ್ತೀನಿ, ಮನಿಗೆ ಹೋಗೋಣ ಎಲ್ಲಾರ ಕಡೆ ಆಗಿ.
ಹಾ.
ಯಾಕಪ್ಪ ಅಂತ ಏನಾಗ್ಯದ ನಿನಗೆ? ಹಿಂಗೆ ಕಮ್ಮಿ ಆಗ್ಯದ?
ಇಲ್ಲೋ ನಾ ಇಲ್ಲ, ಆಕ್ಚುಲಿ ನಾಯಿ ಕಡ್ದಿತ್ತು, ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಎಲ್ಲಿ ಹೋಗಿದ್ದಿಲ್ಲ.
ಹ್ಮ್
ಯಾವ ಪಟಾಸ್ಬೇಕಲ್ಲ?
ಏ ಇಲ್ಲಪ್ಪ, ಲಗ್ನ ಎರಡು ಮಕ್ಳು
ಏ ಮಣ ಇಲ್ಲ.
ನಾಯಿ ಕಡ್ದೈತೆ.
ಅದಾವು. ಹಾ, ಈಗ ನೀನೇ.
ಇಂಜೆಕ್ಷನ್ ಮಾಡ್ಕೋದಿಲ್ಲ.
ಒಳ್ಳ ಹಿಂಗ ಮಾಡ್ಬೇಕ್ರಿ.
ಅಲ್ಲ, ಹೋಗ್
ಯಾರು
ಹಾ.
ಗೊತ್ತಿಲ್ಲ.
ಏ, ಈಗ ಒಬ್ಬ ಮನುಷ್ಯ ನಮಗ್
ಸಂತು? ಸಂತು ಕಡ್ದಾನ?
ಇಲ್ಲ, ಸಂತೋರ್ ನಾಯಿ.
ಮೋಸ ಮಾಡ ತಿಳಿನಿ, ಅವ್ನ್ ಬಿಡಬಾರ್ದು. ಈಗ ನಾಯಿ ನಿನ್ನ ಕಡ್ದೈತ ತಿಳಿನಿ,
ಸಂತು ನಾಯಿ.
ಹಾ.
ನೀನು ಒಮ್ಮೆ ನಾಯಿ ಕಡ್ದ್ ಬಿಡ್ಲ, ಬರೋಬರಿ ಆಗ್ತದ.
ಏ ಮಾರ, ಇಲ್ಲ, ನಾಯಿಗೆ ಕಡ್ದಿದ್ಕೆ ನನಗೆ, ನಾಯಿಗೆ ಕಡ್ದಿಗೆ ತೀರಾ ನಂಜಾಗೈತಿ ನನಗೆ.
ಏ, ನಾ ಎಲ್ಲಿ ಸಂತು ಕಡ್ದಾನ ಏನಂದೆ?
ನೀ ನಿನಗ ನಾಯಿ ಕಡದ, ನಾಯಿಗೆ ನೀ ಕಡ್ದಿದ್ರು.
ಫಸ್ಟಿಗೆ ನಾಯಿಗೆ ನಾ ಕಡ್ದಿ ನಂಜಾಗೈತಿ, ನಾಯಿ ಆಮೇಲೆ ನನಗೆ ಕಡ್ದೈತಿ.
ಹಾ, ನಿನ್ ತಪ್ಪಿಲ್ಲ, ನಾಯಿ ಕಡ್ದಿದ್ದು ನಿಂದ ತಪ್ಪಿಲ್ಲ.
ನನ್ ತಪ್ಪ.
ಹಾ, ಮತ್ತ ತಪ್ಪ ಮಾಡಿದಿ ಒಪ್ಕೋಬೇಕ. ಈಗ ನಾಯಿಗ್ ನೀ ಕಡದ್ರ ಮತ್ತ ಅದ ಬಿಟ್ಕೋತೇನ?
ಅಲ್ಲಪ್ಪ, ಯಾವ್ದು ನಮಗ ಇನ್ನೊಂದು ಪಟಾಸ ನಾವ್ ಹೆಂಗ್ ಪಟಾಸ ನೋಡೋ ರುದ್ರ, ನಾವು ಹೆಂಗ್ ಕೂತೇವೆ ಈಗ ಸಾವ್ಕಾರಾಗಿ.
ಲಾ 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 ಕಳ್ಳಗೋಳೆ ನಿಮ್ಮ
ಹಾ, ನಮಗ ಹುಡುಗಿಯರೇ ಕೊಡ್ತಾರ ರೊಕ್ಕ.
ನೋಡ, ಈಗ ಮನೆಗೆ ಹೋದ್ನ ನಾಟಕ ಮಾಡಿ ತಾವ್ ತಗೊಂಡ್ ಹೋಗ್ಯಾನ ನೋಡ ಅವ್ರಿಗೆ. ಎಷ್ಟ್ ಚಾಲು ಅದ ನೀವ ಮಾಮ.
ಯಾರ? ಹಾ, ಡೇಂಜರ್ ಅದೇ.
ಏ ಭಾರಿ ಅದಾನ ಮಾಮ, ಕುಡ್ಸ್ಕೊಂಡ್ ಹೋಗ್ಬಿಟ್ಟ
ಏ
ನಡಿ ಮ್ಯಾಗ ಮತ್ತ ಲೆವೆಲ್ ನೋಡ್ತಿ, ಏನ್ ನೋಡ್ತಿ?
ಹ್ಮ್
ಅದಕ್ಕೆ ಹೇಳ್ತೇನೆ ನೀವು ನಮ್ಮ
ಮಾಮ.
ಇವ್ರ ಲಕ್ಷ್ಮಣನ ಯಾಕನ ಸುಮ್ಮನೆ ನಿಂತಿಲ್ಲ, ಮಾತಾಡಣ.
ಲಕ್ಷ್ಮಣನ ಟೆನ್ಷನ್ ಆಗೈತ ಪಾಪ.
ಏ ಅವ್ರು ಅವ್ರು ವಜ್ಜ ಐತಿ ಅವ್ರು.
ಏ ಏನ್ ಟೆನ್ಷನ್ ತಗೋಬೇಡ ಲಕ್ಷ್ಮಣನ.
ತೊಂದ್ರೆ ಆಯ್ತು, ಏನ ಮಾಡಿದ್ರಿ?
ಹಾ, ಮಾಡಿವಲ್ಲ.
ಏನ್ ನೂರ ಒಂದ್ ರೂಪಾಯಿ ಕೊಟ್ಟು ನಾನೇ ಸಾಲ್ವ್ ಮಾಡ್ತೀನಿ ಅಂತ ಟೆನ್ಷನ್.
ಟೆನ್ಷನ್ ತಗೋಬೇಡ.
ಏ ಲಕ್ಷ್ಮಣನ, ನೂರ ಒಂದ್ ರೂಪಾಯಿ ಕೊಟ್ಟು ನಾನೇ ಸಾಲ್ವ್ ಮಾಡ್ತೀನಿ ನಿನ್ ಪ್ರಾಬ್ಲಮ್.
ಇದೇ ಅಲ್ಲಿ ಏನು ಗೊತ್ತೇ ಆಗವಲ್ದಾಗ್ಯದ.
ಹ್ಮ್ ಅಲ್ಲೇ ನೀ ನೀ ಸುಮ್ ಕ್ಯಾಮ್ರಾದ ಅಲ್ಲಿ ಮುಂದೆ ಹೊಲಕ್ ಹೋಗ್ಬೇಡ, ಸುಮ್ಮನೆ ನಿಂದ್ರಿ ನೀ. ಮೇಡಮ್ ಅವ್ರ, ನಿಮ್ ಸಂಬಂಧ ಸತ್ರು ನನಗೆ ಸಂತೋಷ ಐತಿ ನೋಡ್ರಿ.
ಮೇಡಮ್ ಅವ್ರ, ಏನ್ ಸತ್ರು ನನಗೆ ಸ್ವಲ್ಪ ಸಂತೋಷ ಐತಿ.
ಮೇಡಮ್ ಅವ್ರ, ನಿಮ್ಮನ್ನ ನೋಡಿ ಸತ್ರು ಸಂತೋಷ ಐತ್ರಿ ನನಗೆ.
ಸತ್ರು
ಅಂತ ಭಾಗ್ಯ ಸಿಗತೈತಿ ಏನ್ರಿ ನನಗೆ? ಆಕ್ಷನ್.
ಮೇಡಮ್ ಅವ್ರ, ನಿಮಗೆ ನೋಡಿ ಸತ್ರು ಸಂತೋಷ ಅದ್ರಿ ನಮ್ಗೆ. ನನಗೆ ಅಂತ ಭಾಗ್ಯ ಸಿಗ್ತದ ನಿಮ್ಗೆ.
ಮತ್ತ ಗ್ಯಾಸಿನ ಭಾಗ್ಯ, ಅವು ಭಾಗ್ಯ, ಇವು ಭಾಗ್ಯ ಅಂದಾರಲ್ಲ,
ಸ್ವಲ್ಪ ನೋಡಿ ನಮಗ್ ತೋರಿಸ್ಬೇಕ್ರಿ.
ಇವ ನೋಡ್ರ ಮಳೆ ಅಲ್ಲಿ ಶೂಟಿಂಗ್ ನಡೆದ ಶೂಟಿಂಗ್.
ಸರ್ಕಾರದವ್ರು ಮಾಡ್ಯಾರಲ್ಲ, ಆ ಭಾಗ್ಯ ಬೇರೆ ಏನ್ರಿ?
ಶೂಟಿಂಗ್ ಮಾಡ ಎಲ್ಲ ಟೆಂಟ್ ಪಿಂಟ್ ಹೊಡೆದಿವ್ರಿ, ತೋರಿಸ್ಬೋದ್ರಿ ಮ್ಯಾಗ ನೋಡ್ರಿ.
ಹ್ಮ್
ಅವ್ರು ಕೊಟ್ಟಿದ್ದ ಭಾಗ್ಯಗಳು ಯಾವ ಗೊತ್ತೇನ? ಗೃಹಲಕ್ಷ್ಮಿ ಒಂದು, ಯಾವಲ್ಲ ಅವು?
ಕ್ಯಾಮ್ರಾಮ್ಯಾನ್
ಗೃಹಲಕ್ಷ್ಮಿ
ಇವ ಜಟ್ಟು ನೋಡ್ರಿ ಇವ. ಏ ಏ
ಮಕ್ ಮಾಡ್ತಿ.
ಅವರು ಸರ್ಕಾರದವ್ರು ಏನ್ ಕೊಟ್ಟಾರ ಗೊತ್ತೇನ ಭಾಗ್ಯ?
ಸರ್ಕಾರ ಅವ್ರು ನಮಗ್ ಕೊಟ್ಟಿಲ್ಲ, ಅದು
ಗೃಹ ಜ್ಯೋತಿ ಭಾಗ್ಯ.
ಅದ್ಯಾಕೆ ತೋರ್ಸಿನಿ
ಆಯ್ತಾಯ್ತು. ಸರ್ಕಾರ ಅವ್ರು ನಮಗ್ ಕೊಟ್ಟಿಲ್ರಿ, ಎಲ್ಲ ನಿಮಗೆ ಕೊಟ್ಟ.
ಹ್ಯಾಂಗ ಮಾಡ್ತಿ ಹಿಂಗ್ ಮಾಡ. ದೋಸ್ತನ ಜೋಡಿ ಅದ, ಅಣ್ಣನ ಜೋಡಿ ಅದ, ಅವ್ರು ಕೊಂಡಿಸಿ ಏನ್ ಫಾಯ್ದೆ ನೋಡಿ. ಇದು ಅಲ್ಲ ಕುಂಡ್ರ ಅಣ್ಣನ್ ತೊಗೊಳ. ಓ ಕರೆಕ್ಟ್ ಡೈಲಾಗ್ ನಿಮ್ಗೆ ಇಬ್ಬರಿಗೆ ಕೊಡ್ಲಾತೀನಿ.
ಹನ್ನೊಂದು
ಸುಮ್ಮನೆ ವಿಡಿಯೋ ಇಲ್ಲೇ ಮುಗಿಸ.
ಹ್ಮ್
ಸುಳ್ಳು ಮಾತಲ್ಲ ನಿನಗೆ. ಆಕ್ಷನ್.
ಅವ್ರು ಗೌರ್ಮೆಂಟ್ದವ್ರು ಭಾಗ್ಯ ಕೊಟ್ಟಿವು, ಎಲ್ಲ ಭಾಗ್ಯ ನಮಗ್ ಕೊಟ್ಟಿಲ್ರಿ, ಅವೆಲ್ಲ ನಿಮಗೆ ಕೊಟ್ಟಾರ ಅವ್ರು. ಗೃಹಲಕ್ಷ್ಮಿ ಭಾಗ್ಯ, ಗೃಹ ಜ್ಯೋತಿ, ಎಲ್ಲ ಭಾಗ್ಯಗಳು, ಎಲ್ಲ ಭಾಗ್ಯ ನಿಮಗೆ ಕೊಟ್ಟಾರ, ನಮಗೇನು ಕೊಟ್ಟಿಲ್ರಿ.
ಕಟ್. ಹ್ಞೂ, ನೀವನ್ರಿ.
ನಮ್ದು ಹೊಡಿರ್ಲೇ ಮತ್ತ ನಮ್ದು ಅಲ್ಲ ನೋಡಿ.
ಇವತ್ತು ಹೊಂಟೇವಿ ಮನಿಗೆ, ಹೊಂಟೇವಿ ಮನಿಗೆ.
ಮನಿ ನಾಡ್.
ಹಾ ಇವ್ ನೋಡ್ರಿ ರುದ್ರನ ಬರೇ
ಒಂದೇ ಆಗೈತಿ ಇದು.
ಏ
ಅದಾಗಿಲ್ಲ.
ರೀಲ್ಸ್ ರೀಲ್ಸ್ ಅಂತಾನ್ರಿ.
ಅದೇ ಚಲೋ ಐತಲ್ರಿ ಅದೇ.
ರೀಲ್ಸೇ ಮಾಡಿ.